ಮೇಡಮ್, ಈಗ ಮನೆ ಒಳಗಡೆ ಹೋದ ನಂತರ ಸಹಜವಾಗಿ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಸ್ಗಳ ವಿಚಾರವಾಗಿ ಒಂದು ಸಹಜವಾದ ಚರ್ಚೆ ಇತ್ತು. ಈಗ ದರ್ಶನ್ ಅವರ ಅಭಿಮಾನಿ, ದರ್ಶನ್ ಅವರ ಬಳಗದ ಸ್ನೇಹಿತರು ಅನ್ನುವಂಥ ರೀತಿಯಲ್ಲಿ ಧರ್ಮ ಅವರಾಗಿರ್ಬೋದು, ನೀವು ಆಗಿರ್ಬೋದು. ಸೊ ಹೀಗೆ ಅದನ್ನು ನೀವು ಹೆಂಗೆ ತೊಗೊಳ್ತೀರಿ? ಸೊ ಅದನ್ನು ನಿಮ್ಗೆ ಪ್ಲಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ರೆ ಹೆಂಗೆ?
ಸರ್, ನಮಗೆ ಆ ಮನೆ ಆ್ಯಕ್ಚುಲಿ ಇವತ್ತು ಬೆಳಿಗ್ಗೆನೇ ಯಾರೋ ಇಂಟರ್ವ್ಯೂ ಮಾಡುವಾಗಲೇ ಗೊತ್ತಾಗಿದ್ದು ನನಗೆ. ಧರ್ಮ ಅವ್ರ ಪರಿಚಯ ನಂಗೆ ಮುಂಚೆ ಇರಲಿಲ್ಲ, ಜಗದೀಶ್ ಅವ್ರ ಪರಿಚಯ ನಂಗೆ ಮುಂಚೆ ಇರಲಿಲ್ಲ. ಅನುಷಾ ಜೊತೆಗೆ ಸ್ವಲ್ಪ ಇತ್ತು, ಯಾವುದೋ ಒಂದು ಸಿನಿಮಾ ಇಬ್ಬರು ಜೊತೆಗೆ ಆ್ಯಕ್ಟ್ ಮಾಡಿದ್ವಿ, ಬಿಟ್ಟರೆ ಆಮೇಲೆ ಕಾಂಟ್ಯಾಕ್ಟಲ್ಲಿ ಇರಲಿಲ್ಲ. ಸೊ ಅವರು ಕೂಡ ದರ್ಶನ್ದು ಒಬ್ಬರು ಕಟ್ಟ ಅಭಿಮಾನಿ ಅಂತ ಅದು ಗೊತ್ತಿರಲಿಲ್ಲ. ಆಮೇಲೆ ಬಿಗ್ ಬಾಸ್ ಮನೆಯೊಳಗೆ ನಾವು ಯಾರ ಬಗ್ಗೆನೂ ಮಾತನಾಡೋ ಹಾಗೆ ಇರಲಿಲ್ಲ, ಹಾಗಾಗಿ ಈ ವಿಚಾರ ಎಲ್ಲೂ ಬರಲಿಲ್ಲ, ಎಲ್ಲೂ ನಾವು ದರ್ಶನ್ ಸರ್ ಬಗ್ಗೆ ಮಾತಾಡಿಲ್ಲ. ಹಾಗಾಗಿ ಅದರಿಂದ ಏನು ನ್ಯೂಟ್ರಲ್ ಸರ್.
ಎಸ್, ಯಾರು ಕೊನೆವರೆಗೂ ಇರ್ಬೋದು ಅಂತ ಅನಿಸುತ್ತೆ ನಿಮಗೆ?
ಸರ್, ನನಗೆ ಧರ್ಮ ಅವರು, ಶಿಶಿರ್ ಅವರು, ತ್ರಿವಿಕ್ರಮ್ ಅವರು, ಇವ್ರು ಮೂರು ಜನದ ಮೇಲೆ ವಿಶ್ವಾಸ ಇದೆ. ಯಾಕಂದ್ರೆ ಅವ್ರಿಗೊಂದು ಓವರ್ ಆಲ್ ಪರ್ಸನಾಲಿಟಿ ಇದೆ. ಇದೊಂದೇ ಅಲ್ಲ, ಇದೊಂದೇ ಅಲ್ಲ, ಎಲ್ಲ ಥರದ ಗುಣಗಳು ಅವರಲ್ಲಿ ಇರೋದ್ರಿಂದ ಈ ಮೂರು ಜನದಲ್ಲಿ ಒಬ್ಬರಾಗ್ತಾರೆ ಸರ್.
ಎಸ್, ಮನೇಲಿ ಗುಂಪುಗಾರಿಕೆ ಅನ್ನುವಂಥದ್ದು ಸಹಜವಾಗಿರುತ್ತಾ? ಸೊ ಅದು ಹೆಂಗೆ ಫಾರ್ಮೇಷನ್ ಆಗುತ್ತೆ ಅನ್ನುವಂಥದ್ದು?
ಸರ್, ಇವಾಗ ಈಗ ನಿಮ್ಮನೇನೆ ತಗೊಳ್ಳಿ, ನಮ್ಮನೇನೆ ತಗೊಳ್ಳಿ, ಇರೋ 4 ಜನಕ್ಕೆ ಗುಂಪು ಶುರುವಾಗುತ್ತೆ. 6 ಜನ ಇದ್ಬಿಟ್ರು ಅಂತೂ ದೇವರಾಗತಿ ಪಕ್ಕಾ ಹಾಗೆ ಆಗುತ್ತೆ. ಅವ್ರು ನನ್ನ ಫೇವ್ರೇಟು, ಇವ್ರು ಇವ್ರಿಗೆ ಫೇವ್ರೇಟು. ಅದು ಒಂದು ಮನುಷ್ಯನ ಸಹಜ ಸ್ವಭಾವ ಅನ್ಸುತ್ತೆ. ಯಾರೂ ಇಲ್ಲ ಅಂದ್ರೂ ಅಟ್ಲೀಸ್ಟು ಮಕ್ಕಳೇ ಶುರು ಮಾಡ್ತಾರೆ, ಓ ಅಮ್ಮ ನಿನ್ಗೆ ಮಗಳು ಫೇವ್ರೇಟ್ ಅಲ್ವಾ, ಮಗಳಂತೇಳಿ, ಓ ಇಲ್ಲ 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 ನಿನಗೆ ಮಗನೇ ಫೇವ್ರೇಟು. ಈ ಥರ 4 ಜನದಲ್ಲೇ ಶುರುವಾಗಬೇಕಾದ್ರೆ ಈ ರೀತಿ ಒಂದು 16-17 ಜನ ಒಂದು 4 ಗೋಡೆ ಮಧ್ಯೆ ಇರಬೇಕಾದ್ರೆ ಒಂದು ಗುಂಪು ಅನ್ನೋದು ಆಗೋದು ಸಹಜ ಅಂತ ನನಗನ್ಸುತ್ತೆ ಸರ್.